Kerala ದ Kasaragod ನ ನಿಸರ್ಗ ರಮಣೀಯ ಪರಿಸರದಲ್ಲಿರುವ the Institute of Applied Dermatology I A D ಆನೆಕಾಲು ರೋಗಕ್ಕೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಹುಬ್ಬೇರಿಸುವಷ್ಟು ಕಡಿಮೆ ವೆಚ್ಚದಲ್ಲಿ ಜಗತ್ತು ಕೊಂಡಾಡುವಂತೆ ಚಿಕಿತ್ಸೆ ನೀಡುತ್ತಿದೆ. ಈ ಚಿಕಿತ್ಸಾ ವಿಧಾನವು ಆಧುನಿಕ ವೈದ್ಯ ಪದ್ಧತಿ, ಆಯುರ್ವೇದ ಹಾಗೂ ಯೋಗ ಈ ಮೂರರ ಸಮ್ಮಿಶ್ರಣವಾಗಿದ್ದು ಸತತ ಸಂಶೋಧನೆಯ ಫಲಶ್ರುತಿಯಾಗಿದೆ. ವಿಧಿ ವಿಧಾನ. ರೋಗಿಯು ಐಎಡಿ ಸಂಸ್ಥೆಯನ್ನು ಪ್ರವೇಶಿಸುತ್ತಿದ್ದಂತೆಯೇ ಚಿಕಿತ್ಸೆ ಆರಂಭವಾಗುತ್ತದೆ. ಆಪ್ತ ಸಮಾಲೋಚನೆಯ ಮೂಲಕ ರೋಗಿಗೆ ಆತ್ಮಸ್ಥೈರ್ಯ, ಭರವಸೆ ತುಂಬಿ ಹದಿನೈದು ದಿನಗಳು ಅಲ್ಲಿ ನೆಲೆಸಿ ಚಿಕಿತ್ಸೆ ಪಡೆಯಲು ಸಜ್ಜುಗೊಳಿಸಲಾಗುತ್ತದೆ. ಐಎಡಿ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ನರಹರಿ ಅವರ ನೇತೃತ್ವದ ವೈದ್ಯರ ತಂಡವು ಕೂಲಂಕಷವಾಗಿ ತಪಾಸಣೆ ನಡೆಸಿದ ನಂತರ ಅವರ ಸಲಹೆಯನ್ನು ಆಧರಿಸಿ ಚಿಕಿತ್ಸೆಯ ಸ್ವರೂಪವನ್ನು ನಿರ್ಧರಿಸಲಾಗುತ್ತದೆ. ಈ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ದಾಖಲಾಗಲು ಅವಕಾಶವಿಲ್ಲ. ಆದರೆ ಆಸ್ಪತ್ರೆಯ ಸಮೀಪದಲ್ಲೇ ರೋಗಿಯ ವಾಸ್ತವ್ಯ ಮಾಡಲು ಅನುಕೂಲವಾಗುವಂತೆ ಬಹಳಷ್ಟು ಹೋಟೆಲ್ಲುಗಳಿವೆ. ಆಸ್ಪತ್ರೆಯ ವಾಹನವು ರೋಗಿಯನ್ನು ವಾಸ್ತವ್ಯದ ಸ್ಥಳದಿಂದ ಪ್ರತಿದಿನ ಆಸ್ಪತ್ರೆಗೆ ಕೊಂಡೊಯ್ಯುತ್ತದೆ. ರೋಗಿಯ ಸಮಗ್ರ ವಿವರವನ್ನು ದಾಖಲಿಸಲಾಗುತ್ತದೆ. ಊತದ ಸುತ್ತಳತೆಯನ್ನು ಆರು ವಿವಿಧ ಕೋನಗಳಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಊತದ ಫೋಟೋ ತೆಗೆಯಲಾಗುತ್ತದೆ. ನಡಿಗೆಯ ರೀತಿಯನ್ನು ವಿಶಿಷ್ಟ ಸಾಫ್ಟ್ವೇರ್ ತಂತ್ರಜ್ಞಾನದ ಮೂಲಕ ದಾಖಲಿಸಿ ಎಲ್ಲ ದಾಖಲೆಗಳನ್ನೂ ಸಂರಕ್ಷಿಸಲಾಗುತ್ತದೆ. ಕಾಲಿನ ತೂಕವನ್ನು ಜಲಪಲ್ಲಟ ವಿಧಾನದಿಂದ ಅಳೆಯಲಾಗುತ್ತದೆ. ಅಂದರೆ ರೋಗ ಪೀಡಿತ ಕಾಲನ್ನು ಒಂದು ನೀರು ತುಂಬಿದ ಬಾನಿಯಲ್ಲಿ ರೋಗಿ ಇರಿಸಿದಾಗ ಹೊರಚೆಲ್ಲುವ ನೀರಿನ ಪ್ರಮಾಣವನ್ನು ಅಳೆಯಲಾಗುತ್ತದೆ. ಚಿಕಿತ್ಸೆ ಪಡೆಯುತ್ತಿದ್ದಂತೆ ಊತವು ಕಡಿಮೆಯಾಗುತ್ತಾ ಹೊರಚೆಲ್ಲುವ ನೀರಿನ ಪ್ರಮಾಣವೂ ಕಡಿಮೆಯಾಗುತ್ತದೆ. ಕೆಲವು ಆಯುರ್ವೇದ ಮೂಲಿಕೆಗಳಿಂದ ಕಷಾಯ ತಯಾರಿಸಲಾಗುತ್ತದೆ. ರೋಗಿಯು ಇಪ್ಪತ್ತು ನಿಮಿಷಗಳ ಕಾಲ ಸೋಂಕಿತ ಸ್ಥಳದ ಮೇಲೆ ಅದನ್ನು ಸುರಿದುಕೊಳ್ಳುತ್ತಾನೆ. ಇದನ್ನು ಫಾಂಟಾ ಸೋಕಿಂಗ್ ಎಂದು ಕರೆಯಲಾಗುತ್ತದೆ. ಆ ನಂತರದಲ್ಲಿ ಒದ್ದೆಯಾದ ಚರ್ಮವನ್ನು ಚೆನ್ನಾಗಿ ಒರೆಸಿ ಶುಷ್ಕಗೊಳಿಸಿ ಪ್ರತಿ ಪದರಕ್ಕೂ ಆಂಟಿಫಂಗಲ್ ಔಷಧಿಯನ್ನು ಸವರಿ ಯಾವುದೇ ಸೋಂಕು ಉಂಟಾಗದಂತೆ ಕ್ರಮ ವಹಿಸಲಾಗುತ್ತದೆ. ಕೆಲವು ನಿರ್ದಿಷ್ಟ ಆಸನಗಳನ್ನು ಒಳಗೊಂಡಂತೆ ಯೋಗ ಮಾಡಿಸುವುದು ಮುಂದಿನ ಹಂತ. ದೀರ್ಘ ಉಸಿರಾಟದ ಈ ಆಸನವು ಸಮತೋಲನ ಕಾಪಾಡಲು ಅತ್ಯಗತ್ಯವಾಗಿದೆ.
ಇದಾದ ನಂತರ ಸೋಂಕಿತ ಭಾಗಕ್ಕೆ ನಿಧಾನವಾಗಿ ಹೃದಯ ಮುಖವಾಗಿ ಮೇಲ್ಮುಖ ಮಸಾಜ್ ಮಾಡಲಾಗುತ್ತದೆ. ಐದು ನಿಮಿಷಗಳು ಬರಿಗೈ ಮಸಾಜ್ ಮಾಡಿದ ಮೇಲೆ ಇಪ್ಪತ್ತು ನಿಮಿಷಗಳು ಇದಕ್ಕಾಗೇ ತಯಾರಿಸಿದ ಆಯುರ್ವೇದ ತೈಲ ಹಚ್ಚಿ ಮಸಾಜ್ ಮಾಡಲಾಗುತ್ತದೆ. ನಂತರ ಎಣ್ಣೆಯನ್ನು ಇಂಗಿಸಿ ಮೃದುವಾದ ಫೋಮ್ ಒಳಗೊಂಡ ವಿಶಿಷ್ಟ ಬ್ಯಾಂಡೇಜ್ ಅನ್ನು ಕಟ್ಟಲಾಗುತ್ತದೆ. ಈ ಬ್ಯಾಂಡೇಜ್ ದುಬಾರಿಯಾಗಿದ್ದು ರೋಗಿಯು ಇದನ್ನು ಮರುಬಳಸಬಹುದಾಗಿದೆ. ಬ್ಯಾಂಡೇಜ್ ಕಟ್ಟಿದ ನಂತರ ರೋಗಿಯು ಯೋಗಾಸನ ಮಾಡುತ್ತಾನೆ. ನಂತರ ರ್ಯಾಂಪ್ ಮೇಲೆ ಅವನನ್ನು ಮೇಲೆ ಕೆಳಗೆ ಓಡಾಡಿಸಲಾಗುತ್ತದೆ. ಆಯುರ್ವೇದ ಗಿಡಮೂಲಿಕೆಗಳನ್ನು ಒಳಗೊಂಡ ಏಕಾಂಗ ಶ್ವೇದನ ತುಂತುರು ಚಿಕಿತ್ಸೆಯನ್ನು ತೀವ್ರ ವಿರೂಪದ ಸಂದರ್ಭದಲ್ಲಿ ನೀಡಲಾಗುತ್ತದೆ. ವ್ರಣಗಳು ಒಣಗುವಂತೆ ಮಾಡುವ ಮೂಲಕ ಉಂಟಾಗಬಹುದಾದ ಹೆಚ್ಚಿನ ಸೋಂಕನ್ನು ತಡೆಯಲಾಗುತ್ತದೆ. ರೋಗಿಯ ಬೇಡಿಕೆಯನ್ನು ಆಧರಿಸಿ ಆಮದು ಮಾಡಿಕೊಂಡ ಬಟ್ಟೆಯಿಂದ ಕಂಪ್ರೆಷನ್ ಬ್ಯಾಂಡೇಜ್ ಸಿದ್ಧಪಡಿಸಲಾಗುತ್ತದೆ. ಚಿಕಿತ್ಸೆಯ ವಿಧಿ ವಿಧಾನಗಳನ್ನು ರೋಗಿಯು ತನ್ನ ಕುಟುಂಬದ ಸದಸ್ಯರನ್ನೂ ಒಳಗೊಂಡಂತೆ ಕಲಿಯುತ್ತಾ ಹೋಗುತ್ತಾನೆ. ಆತ ಚಿಕಿತ್ಸೆಯ ನಂತರ ಮನೆಗೆ ತೆರಳಿದ ಮೇಲೆ ಇದೇ ಚಿಕಿತ್ಸೆಯನ್ನು ತಾನೇ ಮಾಡಿಕೊಳ್ಳಲು ಸಿದ್ಧನಾಗಿರುತ್ತಾನೆ. ಈ ಚಿಕಿತ್ಸೆಯನ್ನು ಪ್ರತಿದಿನ ಸುಮಾರು ಎರಡು ತಾಸುಗಳು ನೀಡಲಾಗುತ್ತದೆ. ಶೇಕಡ ನಲವತ್ತರಿಂದ ಅರವತ್ತರವರೆಗೆ ಊತವು ಕಡಿಮೆ ಆಗಿರುವುದು ರೋಗಿಗೆ ಮನವರಿಕೆಯಾಗುತ್ತದೆ. ರೋಗಿಗೆ ತಿಳುವಳಿಕೆ ನೀಡುವುದು ಚಿಕಿತ್ಸೆಯ ಒಂದು ಪ್ರಮುಖ ಭಾಗವಾಗಿದೆ. ಅವರು ಗುಣಮುಖರಾಗುವ ಭರವಸೆಯೊಂದಿಗೆ ಮನೆಗೆ ಹಿಂದಿರುಗುತ್ತಾರೆ ಹಾಗೂ ಆಗಿಂದಾಗ್ಗೆ ತಪಾಸಣೆಗೆ ಬರುತ್ತಾರೆ. ಶರೀರದ ಭಾರ ಹೊರುವ ಕಾಲುಗಳೇ ಶರೀರಕ್ಕೆ ಭಾರವಾಗಿ ಕಾಡುವ ಆನೆಕಾಲು ರೋಗದ ನಿವಾರಣೆಯಲ್ಲಿ ಐಎಡಿ ಮಹತ್ವದ ಹೆಜ್ಜೆ ಇಟ್ಟಿದೆ.